ಅವ್ರು ಯಾರೋ ಒಬ್ಬ ವ್ಯಕ್ತಿಗೆ ಬೈದಂತ ವಿಚಾರ ನೀವು ಸಮಾಜಕ್ಕೆ ತಂದು ಎಳೆದು ಹಾಕ್ತೀರಂದ್ರೆ, ಯಶವಂತರಾಯಗೌಡರಿಗೆ ವಿಜಯಪುರ ಜಿಲ್ಲೆಗೆ ಬರ್ಲಾರ್ದಂಗೆ ನಿರ್ಬಂಧನೆ ಹೇರಬೇಕು. ಯಾವ ನ್ಯಾಯ ಸ್ವಾಮಿ ಇದು? ಏನಂತ ಆಘಾತ ಆಗಿದೆ, ಅಪಘಾತ ಆಗಿದೆ, ಅವ್ರು ಮಾತಾಡೋದ್ರಲ್ಲಿ ಏನ್ ತಪ್ಪಿದೆ? ಅವ್ರು ಯಾರೋ ಒಬ್ಬ ವ್ಯಕ್ತಿಗೆ ಬೈದಂತ ವಿಚಾರ ನೀವು ಸಮಾಜಕ್ಕೆ ತಂದು ಎಳೆದು ಹಾಕ್ತೀರಂದ್ರೆ, ಸಮಾಜಕ್ಕೆ ಸಮಾಜ ಸಮಾಜದಲ್ಲಿ ಗಲಭೆ ಎಬ್ಬಿಸ್ತೀರಂದ್ರೆ.
ಸಮಾಜಕ್ಕೆ ಬದಲು ವ್ಯಕ್ತಿ ಬೈದಾರ ಅಂದ್ರೆ ಸರ್, ಏನ್ ಬೈದಾರ ವ್ಯಕ್ತಿ ಗೊತ್ತಲ್ಲ.
ಸರ್, ಆ ವಿಡಿಯೋ ಕ್ಲಿಪ್ ಒಳಗೆ ಸತ್ಯ ರೀ ಏನೈತೆ?
ಅಲ್ಲ ಅಲ್ಲ, ಅದು ಅವರು ವ್ಯಕ್ತಿ ಅಂದ್ರೆ ಯಾವ ವ್ಯಕ್ತಿ ಹೆಸರಿಲ್ಲ, ಪರ್ಸನಲ್ ಅದು.
ಸರ್, ಆ ವಿಡಿಯೋ ಒಳಗ ಏನ್ ಸತ್ಯ ಐತೆ ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗಿತ್ತಲ್ರಿ.
ಇಲ್ಲ ಇಲ್ಲ, ಅವ್ರು ಏನೋ ಮಾತಾಡೋ ಪ್ರಶ್ನೆ ಮಾತಾಡೋ ಪ್ರಶ್ನೆ ಕೇಳಿ.
ವಿಡಿಯೋ ಒಳಗೆ ಏನ್ ಸತ್ಯ ಅದ್ ನಾವು ನೋಡಿಲ್ಲ.
ಏನ್ ಪ್ರಜ್ಞೆ, ಏನ್ ಪ್ರಜ್ಞೆ ಏನಿಲ್ಲ
ಹಂಗಲ್ಲ ಸರ್, ನೀವೇನ್ರಿ ಸಮಾಜಕ್ಕೆ ಬದಲು ವ್ಯಕ್ತಿ ಬೈದಾರ ಅಂದ್ರೆ ಸರ್, ಏನ್ ಬೈದಾರ ಗೊತ್ತಾಗಲಿಲ್ಲ ನಮ್ಗೆ.
ಸಮಾಜಕ್ಕೆ ಅಲ್ಲಲ್ಲ, ನೀವು ಯಾವುದಕ್ಕೆ ಸಿಗಿಸಿ ಮಾತನಾಡಿಸಿ ವ್ಯವಸ್ಥೆ ಮಾಡಕ್ಕೆ ಹೋಗಿ ಸ್ವಾಮಿ.
ಇಲ್ಲ ಸರ್, ನಾವು ಮಾಧ್ಯಮ ಸರ್, ನಾವೇ ಮಾತಾಡಿಲ್ಲ ಸರ್.
ಕೇಳಿ ಸರ್, ಕೇಳಿ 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 ಇಲ್ಲಿ ಕೇಳ್ರಿ, ಅವ್ರು ಮಾತಾಡಿದ್ದು ನಿಮಗೂ ಗೊತ್ತಿದೆ, ಆ ವಿಡಿಯೋ ನಿಮಗೂ ಗೊತ್ತಿದೆ.
ಇಲ್ಲ ಸರ್, ನಮಗ ಗೊತ್ತಿದೆ ಸರ್.
ನನ್ನ ಬೈಲ ನನ್ನ ಬೈಲ ಕೇಳಕ್ ಹಚ್ಚಬೇಡಿ ಸರ್.
ಹಂಗಲ್ಲತ್ತಲ್ಲ ಸರ್, ನಾವು ನಾವು ಕೇಳುವ ಪ್ರಶ್ನೆಗೆ ಮೊದಲು ನೀವು ಅರ್ಥ ಮಾಡಿ ಮಾತಾಡಿ ಸರ್.
ಇಲ್ಲಿ ನಾವ್ ಯಾಕೆ ಸಿಗ್ಸನ್ರಿ ನಿಮ್ಮ ರಾಜಕೀಯ ಒಳಗ? ನಾವ್ ಏನ್ ಕೇಳತ್ತೀವಿ, ಆ ವಿಡಿಯೋ ಒಳಗ ಸತ್ಯ ಏನೈತಿ ಅಂತ ಅಷ್ಟೇ ಕೇಳತ್ತೀವಿ.
ನೀವು ಅಂದ್ರೆ ಬೇಡ ಸರ್,
ಆ ಸತ್ಯ ಅದಕ್ಕೆ ಬ- ಸತ್ಯ ಬಿಚ್ಚಿರು ಎಕ್ಸ್ಪರ್ಟ್ಸ್ ಪರ್ಸನ್ ಅಂತ ಹೇಳಿ.
ಅದೇ ಸರ್, ಸತ್ಯ ಏನೈತೆ ಸರ್? ಎಕ್ಸ್ಪರ್ಟ್ ಅಲ್ಲಕ್ಕೇನಿಲ್ಲ, ಯಾರೋ ವಿಡಿಯೋ ನೋಡ್ಲಾರ್ದವ್ರಿಲ್ವಾ?
ಅವರು ಮಾತಾಡುವಾಗ ಸಮಾಜಕ್ಕೆ ಬೈದಲ್ಲಿ ವ್ಯಕ್ತಿ ಬೈದಾರ ಅಂದ್ರೆ ಏನ್ ಬೈದಾರ ಅಂತ ಗೊತ್ತಿಲ್ಲ ನಮ್ಗೆ.
ಯಾವ ವ್ಯಕ್ತಿ ಯಾವ ವ್ಯಕ್ತಿಗರ ಬೈದಾರ ಅಂದ್ರೆ.
ಪ್ರಶ್ನೆ ಕೇಳಿನ ಅಷ್ಟೇ ನಾನು. ನೀವು ಸರ್ ಒಪ್ಪೋನಿ ಅದೇ ನೀವು ಒಪ್ಕೋಬೇಡ್ರಿ ಸರ.
ಮಾತೇ ಒಪ್ಕೊಳಂಗಿಲ್ಲ. ಮಾತು ಒಪ್ಕೊಳಕ್ ಸಾಧ್ಯ ಇಲ್ಲ.
ನಮ್ಮ ವಿಡಿಯೋ ಕ್ಲಿಪ್ ನೀವು ಒಪ್ಕೋಬೇಡ್ರಿ, ನಾವು ನಾವು ಕೊಡ್ತೇವೆ ಅದಕ್ಕೆ.